ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. explore world YouTube ಚಾನಲ್ಗೆ ಸ್ವಾಗತ. ಕನ್ನಡದ ಟಿವಿ ಟಾಪ್ ನಿರೂಪಕರಲ್ಲಿ ಒಬ್ಬರಾದ Anchor ಅನುಶ್ರೀ ಈ ಮಟ್ಟಕ್ಕೆ ಬೆಳೆದು ಬಂದದ್ದು ಹೇಗೆ, ಇವರ ಜೀವನದ ಹಾದಿ ಹೇಗಿದೆ, ಮದುವೆ ಬಗ್ಗೆ ಇವರ ಕನಸು ನನಸು ಮಾಡಿಕೊಂಡದ್ದು ಹೇಗೆ, ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುಂಚೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಡಿಯೋವನ್ನು ಕೊನೆವರೆಗೂ ನೋಡಿ. 1988ರ ಜನವರಿ 25ರಂದು ಜನನ. ಫ್ರೆಂಡ್ಸ್, ಅನುಶ್ರೀ ಹುಟ್ಟಿದ್ದು 1988ರ ಜನವರಿ 25ರಂದು. ಇವರು ಮೂಲತಃ ಮಂಗಳೂರಿನವರು, ಆದರೆ ಇವರು ಹುಟ್ಟಿದ್ದು ಮಾತ್ರ ಬೆಂಗಳೂರಿನಲ್ಲಿ. ಇವರ ತಂದೆ ಸಂಪತ್, ಹಾಗೆ ಇವರ ತಾಯಿ ಶಶಿಕಲಾ ಮತ್ತು ಈ ದಂಪತಿಯ ಇಬ್ಬರು ಮಕ್ಕಳಲ್ಲಿ ಮೊದಲನೆಯವರು ಅನುಶ್ರೀ, ಹಾಗೆ ಎರಡನೆಯವರು ಅವರ ಸಹೋದರ ಅಭಿಜಿತ್. ಇವರದ್ದು ತುಳು ಕುಟುಂಬ. ಬಾಲ್ಯ ಮತ್ತು ಆರಂಭಿಕ ಶಿಕ್ಷಣ. ಚಿಕ್ಕಂದಿನಲ್ಲೇ ದೂರಾದ ಅಪ್ಪ. ಅನುಶ್ರೀ ಅವರ ಆರಂಭಿಕ ಶಿಕ್ಷಣ ಬೆಂಗಳೂರು ಮತ್ತು ಮಂಗಳೂರಿನಲ್ಲಿ ಕಳೆಯಿತು. ಬೆಂಗಳೂರಿನ ಸೆಂಟ್ ಥಾಮಸ್ನಲ್ಲಿ 5ನೇ ತರಗತಿವರೆಗೆ ಓದಿದ್ರು. ತಾವು ಚಿಕ್ಕವರಿದ್ದಾಗ ತಂದೆ ತಾಯಿ ಮಧ್ಯ ಜಗಳ ನಡೀತಾ ಇತ್ತು ಅಂತ ಅನುಶ್ರೀ ಅವರು ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಇಂತಹ ಜಗಳ ಒಂದು ದಿನ ತಂದೆ ತಾಯಿ ದೂರ ಆಗೋ ಹಾಗೆ ಮಾಡ್ತು. ಹೆಂಡತಿ ಮತ್ತು ಇಬ್ಬರು ಮಕ್ಕಳನ್ನ ಬಿಟ್ಟು ಸಂಪತ್ ಕುಮಾರ್ ಮನೆಯಿಂದ ಹೊರಹೋದ್ರು. ಆಮೇಲೆ ವಾಪಸ್ ಬರಲೇ ಇಲ್ಲ. ಈ ಘಟನೆ ಅನುಶ್ರೀ ಬಾಲಕಿ ಮೇಲೆ ತುಂಬಾ ಪ್ರಭಾವವನ್ನ ಬೀರಿತ್ತು. ಕುಟುಂಬ ಸಂಕಷ್ಟಕ್ಕೆ ಸಿಲುಕ್ತು. ಇಂಥ ಸ್ಥಿತಿಯಲ್ಲಿ ಮಕ್ಕಳಿಗೆ ತಂದೆಯ ಅನುಪಸ್ಥಿತಿ ಕಾಡದಂತೆ ಬೆಳೆಸಿದ್ದು ತಾಯಿ ಶಶಿಕಲಾ. ಈ ನಡುವೆ ಕುಟುಂಬ ಬೆಂಗಳೂರಿನಿಂದ ಮಂಗಳೂರಿಗೆ ಶಿಫ್ಟ್ ಆಯಿತು. ಮಂಗಳೂರಿನ ನಾರಾಯಣ ಗುರು ಶಾಲೆಯಲ್ಲಿ ಅನುಶ್ರೀ ಅವರ ಶಿಕ್ಷಣ ಮುಂದುವರೆಯಿತು. ಅನುಶ್ರೀ ಹೈಸ್ಕೂಲ್ ಬಳಿಕ ಪಾರ್ಟ್ ಟೈಮ್ ಜಾಬ್ ಕೆಲಸವನ್ನ ಮಾಡಿ ಕುಟುಂಬಕ್ಕೆ ನೆರವಾದ್ರು. ಅನುಶ್ರೀ ನಂತರ ಮಂಗಳೂರಿನ ಸರೋಜಿನಿ ಮಧುಸೂದನ್ ಕ್ಯೂಸೆ PU ಕಾಲೇಜಿನಲ್ಲಿ ಶಿಕ್ಷಣವನ್ನ ಮುಂದುವರೆಸಿದರು. 2005ರಲ್ಲಿ ಸ್ಥಳೀಯ ಚಾನೆಲ್ ನಿರೂಪಕಿ, ತಿಂಗಳಿಗೆ ಬರೀ 800 ರೂಪಾಯಿ ಸಂಬಳ. ಅನುಶ್ರೀ ಮಂಗಳೂರಿನಲ್ಲಿ PU ಓದ್ತಿರುವಾಗಲೇ ನಮ್ಮ ಟಿವಿ ಎಂಬ ಸ್ಥಳೀಯ ಚಾನೆಲ್ ಒಂದರಲ್ಲಿ ನಿರೂಪಕಿಯಾಗಿ ಕೆಲಸವನ್ನ ಮಾಡ್ತಿದ್ರು. ಅಲ್ಲಿ ಟಿವಿ ಅಂತ್ಯಾಕ್ಷರ ಎಂಬ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಅದು ಹಿಟ್ ಆಯಿತು. ಹಾಗೆ ಅನುಶ್ರೀಯವರಿಗೆ ಸಿಗ್ತಿದ್ದಿದ್ದು ತಿಂಗಳಿಗೆ 800 ರೂಪಾಯಿ ಸಂಬಳ ಮಾತ್ರ. 2006ರಲ್ಲಿ ETV ಕನ್ನಡದಿಂದ ಆಫರ್, ಹೆಚ್ಚು ಸ್ಯಾಲರಿ ಆಸೆ, ಬೆಂಗಳೂರಿಗೆ ಶಿಫ್ಟ್.
ನಮ್ಮ ಟಿವಿಯಲ್ಲಿ ಕೆಲಸ ಮಾಡಿದ್ದಂತಹ ಅನುಗೆ ಕನ್ನಡ ETV ಚಾನೆಲ್ನಿಂದ ಆಡಿಷನ್ ಆಫರ್ ಬಂತು. ಅದರಲ್ಲಿ ಭಾಗವಹಿಸಿ ಸೆಲೆಕ್ಟ್ ಕೂಡ ಆದ್ರು. ಡಿಮ್ಯಾಂಡ್ ಅಪೋ ಡಿಮ್ಯಾಂಡ್ ಎನ್ನುವಂತಹ ಕಾರ್ಯಕ್ರಮದ ನಿರೂಪಕಿಯಾದ್ರು. ಒಂದು ಸಂಚಿಕೆಗೆ 250 ರೂಪಾಯಿ ಫಿಕ್ಸ್ ಆಯಿತು. ಡೈಲಿ ಸಂಚಿಕೆಗಳು ಸಿಗಬಹುದು ಅಂತ ಅನು ಅನ್ಕೊಂಡಿದ್ರು. ಆದರೆ ಅನು ಥರಾನೇ ಹೆಚ್ಚಿನ ನಿರೂಪಕಿಯರು ಅಲ್ಲಿ ಇದ್ದಿದ್ರಿಂದ ಅಲ್ಲಿ ಹೆಚ್ಚಿನದಾದಂತಹ ಅವಕಾಶಗಳು ಸಿಗಲಿಲ್ಲ. ಸೊ ಬೆಂಗಳೂರಲ್ಲಿ ಹೆಚ್ಚು ಸ್ಯಾಲ್ರಿ ಸಿಗುತ್ತೆ, ಲೈಫ್ ಸೆಟಲ್ ಆಗುತ್ತೆ ಅಂದ್ಕೊಂಡಿದ್ದ ನಂಬಿಕೆ ಹುಸಿಯಾಯಿತು. ಅದನ್ನೇ ನಂಬ್ಕೊಂಡಿದ್ರೆ ಆಗಲ್ಲ ಅಂತ ಬರ್ಡೇ ಪಾರ್ಟಿಗಳಲ್ಲಿ ನಿರೂಪಕಿಯಾಗಿ ಕೆಲಸವನ್ನ ಮಾಡಿದ್ರು. ಕಾರ್ಪೊರೇಟ್ ಶೋಗಳನ್ನು ನಡೆಸ್ಕೊಟ್ರು. ವಾಯ್ಸ್ ಡಬ್ಬಿಂಗ್ ಆರ್ಟಿಸ್ಟ್ ಆದರು. ಭೂಮಿ ತಾಯಿ, ಬೆಳ್ಳಿ ಕಿರಣ ಮುಂತಾದಂತಹ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಅನುಶ್ರೀ ಅವರು ಕಾಣಿಸಿಕೊಂಡರು. 2011ರಲ್ಲಿ ರಾಜ್ಯ ಚಲನಚಿತ್ರ ಪ್ರಶಸ್ತಿ. ಇಂಥ ಅನುಶ್ರೀ 2011ರಲ್ಲಿ ಮುರಳಿ ಮೀಟ್ಸ್ ಮೀರಾ ಚಿತ್ರದಲ್ಲಿ ಮೀರಾ ಪಾತ್ರಕ್ಕೆ ವಾಯ್ಸ್ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸವನ್ನ ಮಾಡಿದ್ರು. ಇದಕ್ಕೆ ಬೆಸ್ಟ್ ಫಿಲಂ ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಬಂತು. 2013ರಲ್ಲಿ ಬಿಗ್ ಬಾಸ್ ಮನೆಗೆ. 2013ರಲ್ಲಿ ಬಿಗ್ ಬಾಸ್ ಸೀಸನ್ 1 ಶುರುವಾದಾಗ ಅದರ ಸ್ಪರ್ಧಿಯಾಗಿ ಅನುಗೆ ಆಫರ್ ಬಂತು. ಅದನ್ನು ಒಪ್ಪಿ ಬಿಬಿ ಮನೆಗೆ ಹೋದ್ರು. ಸುಮಾರು 76 ದಿನ ಅಲ್ಲಿದ್ದು ಮತ್ತಷ್ಟು ಪ್ರಸಿದ್ಧಿಯನ್ನ ಪಡೆದ್ರು. ಬಿಬಿ ಇಂದ ಬಂದ ಮೇಲೆ ಹೆಚ್ಚು ಆಫರ್ಗಳು ಅನುಶ್ರೀಗೆ ಬಂತು. ಅದರಲ್ಲಿ ಅನುಗೆ ಬಿಗ್ ಬ್ರೇಕ್ ಕೊಟ್ಟಿದ್ದು ಕಾಮಿಡಿ ಕಿಲಾಡಿಗಳು ಶೋ. 2014ರಲ್ಲಿ ನಾಯಕಿ ನಟಿಯಾಗಿ ಎಂಟ್ರಿ. ಟಿವಿ ನಿರೂಪಕಿಯಾಗಿದ್ದಂತಹ ಅನುಶ್ರೀ ನಾಯಕಿಯಾಗಿ ಎಂಟ್ರಿ ಕೊಟ್ಟದ್ದು 2014ರಲ್ಲಿ ತೆರೆಕಂಡಂತಹ ಬೆಂಕಿಪಟ್ನ ಸಿನಿಮಾ ಮೂಲಕ. ನಂತರ 2015ರಲ್ಲಿ ರಿಂಗ್ ಮಾಸ್ಟರ್ ಸಿನಿಮಾದಲ್ಲಿ ನಟಿಸಿದ್ರು. ಅನು ಮತ್ತು ಅರುಣ್ ಸಾಗರ್ ಒಟ್ಟಿಗೆ ನಟಿಸ್ತಾ ಇದ್ದ ಬೆನ್ನಲ್ಲೇ ಗುಸುಗುಸು ಪಿಸುಪಿಸು ಶುರುವಾಗೋಗಿತ್ತು. ಆದರೆ ಅಂಥದ್ದೇನಿಲ್ಲ ಅಂತ ಅನುಶ್ರೀ ಸ್ಪಷ್ಟನೆಯನ್ನ ಕೊಟ್ರು. 2014ರ ಬಳಿಕ ಜೀ ಕನ್ನಡ ವಾಹಿನಿಯ ಆಸ್ತಿ. ETV Kannada, Star Kannada, Kasturi, Colors Kannada ಚಾನೆಲ್ಗಳಲ್ಲಿ ಹಲವು ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಂತಹ ಅನು 2016ರಿಂದ ಈಚೆಗೆ ಒಂಥರ ಜೀ ಕನ್ನಡದ ಆಸ್ತಿ ಆಗಿಬಿಟ್ಟಿದ್ದಾರೆ. Zee Kannada Sa Re Ga Ma Pa, dance Karnataka dance ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸಿಕೊಡುತ್ತಿದ್ದಾರೆ. ಇವರಿಗೆ ಜೀ ಕನ್ನಡದ ಬೆಸ್ಟ್ Anchor ಕೆಂಪೇಗೌಡ ಪ್ರಶಸ್ತಿ ಸೇರಿದಂತೆ ಹಲವು ಅವಾರ್ಡ್ಗಳು ಬಂದಿವೆ. 2020ರಲ್ಲಿ ಡ್ರಗ್ಸ್ ಕೇಸಲ್ಲಿ ವಿಚಾರಣೆ. 2020ರಲ್ಲಿ ಸ್ಯಾಂಡಲ್ವುಡ್ ಡ್ರಗ್ ಪ್ರಕರಣ ಬೆಳಕಿಗೆ ಬಂದಾಗ ಅನು ಹೆಸರು ಕೂಡ ಕೇಳಿಬಂತು. ಮಂಗಳೂರಿನ ಸಿಸಿಬಿ ಕಚೇರಿಗೆ ಕರೆಸಿ ವಿಚಾರಣೆಯನ್ನ ನಡೆಸಲಾಯಿತು. ಈ ವೇಳೆ ಮಾತನಾಡಿದಂತಹ ಅನುಶ್ರೀ, ನಾನು ಮಾದಕ ಸೇವನೆಯನ್ನ ಮಾಡಿದ್ದೀನಿ ಅಂತ ನನ್ನನ್ನು ವಿಚಾರಣೆಗೆ ಕರೆದಿಲ್ಲ. ಆರೋಪಿ ನನಗೆ ಪರಿಚಯ ಇದ್ದಿದ್ದ ಕುರಿತು ಇನ್ವೆಸ್ಟಿಗೇಷನ್ ಅನ್ನ ಮಾಡೋದಕ್ಕೆ ಕರೆದಿದ್ದು ಅಂತ ಹೇಳಿದ್ರು. 2022ರಲ್ಲಿ ತಂದೆ ದಿಢೀರ್ ಪ್ರತ್ಯಕ್ಷ.
ಅನುಶ್ರೀ ಚಿಕ್ಕವರಿದ್ದಾಗ ಮನೆ ಬಿಟ್ಟು ಹೋದಂತಹ ತಂದೆ 2022ರಲ್ಲಿ ಆಸ್ಪತ್ರೆ ಬೆಡ್ ಮೇಲೆ ಕಾಣಿಸಿಕೊಂಡ್ರು. ಬೆಂಗಳೂರಿನಲ್ಲಿ ಇದ್ದಂತಹ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಇವರಿಗೆ ಸ್ಟ್ರೋಕ್ ಆಗಿತ್ತು. ಈ ಹಿನ್ನೆಲೆ ಕಂಪನಿ ಅವರು ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ರು. ಈ ವಿಚಾರ ಮಾಧ್ಯಮಗಳಲ್ಲಿ ಪ್ರಸಾರ ಆಗುತ್ತಲೇ ಅನುಶ್ರೀ ಸಿಡಿಮಿಡಿಗೊಂಡಿದ್ರು. ಮಾಧ್ಯಮದ ಮುಂದೆ ಹೋದವರನ್ನ ಫೋನಲ್ಲೇ ತರಾಟೆಗೆ ತೆಗೆದುಕೊಂಡಿದ್ರು. ಅಲ್ಲದೆ 22 ವರ್ಷ ಆಯ್ತು ನಮ್ಮ ತಂದೆ ನಮ್ಮನ್ನ ಬಿಟ್ಟು ಹೋಗಿ ಅಂತ ಹೇಳಿದ್ರು. ಮದುವೆ ಬಗ್ಗೆ ಇವರು ಹೇಳಿದ್ದೇನು? ಫ್ರೆಂಡ್ಸ್, ಮದುವೆ ಬಗ್ಗೆ ಭಯ ಹೊಂದಿದ್ದಂತಹ ಅನುಶ್ರೀ ಮದುವೆ ಆದ್ರೆ ಅವರೂ ಕೂಡ ನನ್ನನ್ನು ಬಿಟ್ಟು ಹೋಗ್ತಾರೆ ಅನ್ನೋ ಭಯದಿಂದ ಇದ್ರಂತೆ ಅನುಶ್ರೀ ಹೀಗಂತ ಒಂದು ಸಂದರ್ಶನದಲ್ಲಿ ಹೇಳಿದ್ರು. ಮತ್ತು ಮದುವೆ ಆಗೋಕೆ ಇನ್ನೂ ಕೂಡ ಸಮಯ ಇದೆ ಅಂತ ಕೂಡ ಹೇಳಿದ್ರು. ಪುನೀತ್ ರಾಜ್ಕುಮಾರ್ ಅಂದ್ರೆ ಅನುಶ್ರೀ ಅವರಿಗೆ ತುಂಬಾನೇ ಇಷ್ಟ. ಅಮ್ಮನನ್ನ ಬಿಟ್ರೆ ಹೆಚ್ಚು ಇಷ್ಟಪಡೋದು ಅಂದ್ರೆ ಅದು ಅಪ್ಪು ಸರ್ನ ಮಾತ್ರ ಅಂತ ಅನುಶ್ರೀ ಅವರು ಹೇಳಿದ್ದಾರೆ. ಅನುಶ್ರೀ ಅವರ ಆದಾಯ ಮತ್ತು ಆಸ್ತಿ ಎಷ್ಟು? ನಿರೂಪಕಿಯಾಗಿರೋ ಅನುಶ್ರೀ ಒಂದು ಎಪಿಸೋಡ್ಗೆ ಸುಮಾರು 1 ಲಕ್ಷ ರೂಪಾಯಿ ಸಂಭಾವನೆಯನ್ನ ಪಡೀತಾರೆ ಅಂತ ಹೇಳಲಾಗುತ್ತೆ. ಇದರ ಜೊತೆಗೆ ಅನುಶ್ರೀ ಅವರು ಅನುಶ್ರೀ Anchor ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಹೊಂದಿದ್ದು ಅದರಿಂದಲೂ ಕೂಡ ಆದಾಯ ಬರುತ್ತೆ. ಇಂಥ ಅನುಶ್ರೀ ಬಳಿ 10 ಕೋಟಿಯಿಂದ 40 ಕೋಟಿ ಆಸ್ತಿ ಇದೆ ಅಂತ ಅಂದಾಜಿಸಲಾಗಿದೆ. 2025 ಆಗಸ್ಟ್ 28ರಂದು ಸಪ್ತಪದಿ ತುಳಿದ ಅನುಶ್ರೀ. ನಿಮಗೆ ಗೊತ್ತಿರೋ ಹಾಗೆ ಇದೇ 2025ರ ಆಗಸ್ಟ್ 28ರಂದು IT company ಉದ್ಯಮಿಯಾದ ರೋಷನ್ ಎಂಬುವವರನ್ನ ಅನುಶ್ರೀ ಅವರು ವಿವಾಹವಾಗಿದ್ದಾರೆ. ತುಂಬಾ ದಿನಗಳ ನಂತರ ತಮಗೆ ಹೊಂದಾಣಿಕೆಯಾಗುವಂತಹ ಗಂಡು ಸಿಕ್ಕಿದ್ದು ತುಂಬಾ ಪ್ರೀತಿಸಿ ಇಬ್ಬರು ಪರಸ್ಪರ ಒಪ್ಪಿ ಸಪ್ತಪದಿಯನ್ನ ತುಳಿದಿದ್ದಾರೆ. ಸೊ ಫ್ರೆಂಡ್ಸ್, ಇದಿಷ್ಟು ಎಲ್ಲರ ಮನೆ ಮಾತಾಗಿರೋ ಪ್ರಸಿದ್ಧ ಮತ್ತು ಬಹು ಬೇಡಿಕೆಯ ನಿರೂಪಕಿ ಅನುಶ್ರೀ ಇಲ್ಲಿಯವರೆಗೆ ಬೆಳೆದು ಬಂದದ್ದು ಹೇಗೆ, ಜೀವನದ ಹಾದಿ ಹೇಗಿದೆ ಅನ್ನೋ ಹಾದಿಯನ್ನ ತಿಳಿಸಿಕೊಡುವಂತಹ ಪ್ರಯತ್ನ. ಇವರ ಬಗ್ಗೆ ನಿಮಗೆ ಏನು ಅನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂದೆ ಯಾರ ಲೈಫ್ ಸ್ಟೈಲ್ ಬೇಕು ಅನ್ನುವುದನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.